उजड़े नहीं अपना चमन, टूटे नहीं अपना वतन, गुमराह ना कर दे कोई, बर्बाद ना कर दे कोई। मंदिर यहाँ, मस्जिद यहाँ, हिंदू यहाँ, मुस्लिम यहाँ, मिलते रहे हम प्यार से। जागो।
ಮಕ್ಕಳ ಎದೆಯಲ್ಲಿ ಪೋಷಕರು ಶಿಕ್ಷಣದ ಬೀಜ ಬಿತ್ತಿ - ಮಹೇಶ್ ಗಸ್ತಿ. Independent Sangram News ಗೆ ಸ್ವಾಗತ. ನಾನು ಎಂಎಂ ನದಾಫ್. ಒಂದು ಕಾಲದಲ್ಲಿ ಶಕ್ತಿ ಇರುವ ವ್ಯಕ್ತಿ ಜಗತ್ತನ್ನ ಗೆಲ್ಲಬಹುದಾಗಿತ್ತು. ಆದರೆ ಈಗ ಯಾವ ವ್ಯಕ್ತಿಗೆ ಶಿಕ್ಷಣ ಇದೆಯೋ ಅವನು ಜಗತ್ತನ್ನ ಆಳುತ್ತಾನೆ. ಪಾಲಕರು ಮಕ್ಕಳ ಎದೆಯಲ್ಲಿ ಶಿಕ್ಷಣದ ಬೀಜ ಬಿತ್ತಿ, ತಲೆಯಲ್ಲಿ ಜೀವನದ ಗುರಿಯನ್ನ ತುಂಬಿ, ಆ ಗುರಿಗೆ ಸಂಬಂಧಿಸಿದ ವಿಷಯದ ಬಗ್ಗೆ ವಿವರಣಾತ್ಮಕವಾಗಿ ವಿವರಿಸುವುದು ಮತ್ತು ಆ ಗುರಿಗೆ ಪ್ರೋತ್ಸಾಹಿಸಬೇಕು. ಮಕ್ಕಳು ಕಡಿಮೆ ಅಂಕ ಪಡೆದಿದ್ದಾರೆ ಎಂದು ಶಾಲೆಯನ್ನ ಬಿಡಿಸಬೇಡಿ, ಸಾಧ್ಯವಾದಷ್ಟು ಉನ್ನತ ಮಟ್ಟದ ಶಿಕ್ಷಣ ಕೊಡಿಸಿ ಎಂದು ತಹಶೀಲ್ದಾರರಾದ ಮಹೇಶ್ ಗಸ್ತಿರವರು ಹೇಳಿದರು. ಅವರು ಧಾರವಾಡ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಜೀಜಾಮಾತಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಮತ್ತು ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂಸ್ಥೆಯ ಉಪಾಧ್ಯಕ್ಷರಾದ ಯಲ್ಲಪ್ಪ ಛಾವನ್ ಮಾತನಾಡಿ, ನಮ್ಮ ಸಂಸ್ಥೆ ಕೇವಲ ಒಂದು ವರ್ಗ, ಒಂದು ಜಾತಿಗೆ ಸೀಮಿತ ಅಲ್ಲ, ಬದಲಾಗಿ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುತ್ತೇವೆ. ನಮ್ಮ ಸಂಸ್ಥೆಯು 90ರಷ್ಟು ಅಂಕ ಪಡೆದವರನ್ನ ಸಹ ಕರೆದುಕೊಳ್ಳುತ್ತವೆ. 35 ಅಂಕ ಪಡೆದವರನ್ನು ಕೂಡ ಸಂಸ್ಥೆಯಲ್ಲಿ ಕರೆದುಕೊಂಡು ಅವರಿಗೆ ಉತ್ತಮವಾದ ಶಿಕ್ಷಣ ನೀಡಿ ಅವರಿಗೆ ಗುರಿಗೆ ತಲುಪುವಂತೆ ನಾವು ಪ್ರೋತ್ಸಾಹಿಸುತ್ತೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಎಲ್ಲ ನಿರ್ದೇಶಕರು ಭಾಗವಹಿಸಿದ್ರು. ಜೀಜಾಮಾತಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಾಚಾರ್ಯರಾದ ಮೀನಾಕ್ಷಿ ಘಾಟ್ಗೆರವರು ಶಾಲೆಯ ಸಾಧನೆಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಜೀಜಾಮಾತಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ ವರ್ಗ, ಭಾರತ ಹೈಸ್ಕೂಲ್ ಪ್ರಾಚಾರ್ಯರಾದ ಅಶೋಕ್ ಬಾಬರ್, ಶಿವಾಜಿ ಕಾಲೇಜಿನ ಪ್ರಾಚಾರ್ಯರಾದ ಎಂಎಸ್ ಗಾನ್ಗೇರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪುಟ್ಟ ಮಕ್ಕಳ ನೃತ್ಯ ನೋಡಲು ಪಾಲಕರು ಹುಮ್ಮಸ್ಸಿನಿಂದ ಬಂದಿದ್ರು.
2023 ಮತ್ತು 24ನೇ ಸಾಲಿನ ಶಾಲಾ ವರದಿ ಇಂತಿದೆ. ಉತ್ತರ ಕರ್ನಾಟಕದ ಮಹತ್ವದ ಐತಿಹಾಸಿಕ ನಗರ, ವಿದ್ಯಾಕಾಶಿ, ಪೇಡಾನಗರಿ, ಸಾಹಿತಿಗಳ ತವರೂರು, ಕರ್ನಾಟಕ ರಾಜ್ಯದ ಸಂಸ್ಕೃತಿಗಳ ತವರು ಎಂದು ಖ್ಯಾತಿ ಪಡೆದಿರುವ ಧಾರವಾಡ ನಗರದ ಹೃದಯ ಭಾಗದಲ್ಲಿ ಸ್ಥಾಪನೆಗೊಂಡು ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಂಗವಾದ ಜೀಜಾಮಾತಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಭವಾನಿ ಪೂರ್ವ ಪ್ರಾಥಮಿಕ ಶಾಲೆ ಯಶಸ್ವಿಯಾಗಿ ಸಾಧನೆಯ ಹಾದಿಯಲ್ಲಿ ದಾಪುಗಾಲನ್ನು ಹಾಕುತ್ತಿದೆ. ಇದು ಒಂದು ದೊಡ್ಡ ಗುಣ. ಒಂದೊಂದು ಶಾಲೆ ಒಳಗೆಲ್ಲ ಹೋದ್ರೆ ನಮಗೆ ಕೇರ್ ಮಾಡೋದಿಲ್ಲ. ಬಟ್ ನಮ್ಮ ಶಾಲೆ ಒಳಗೆ ಹೊರಗಡೆಯಿಂದ ಬಂದವ್ರು ಯಾವುದಕ್ಕೆ ಯಾವುದೇ ಒಂದು ಫಾರ್ಮಿಗೆ ಬರಲಿ, ಏನೋ ಬರಲಿ, ಎಲ್ಲರಿಗೂ ಕರೆದು ಒಂದು ಸರಿಯಾದ ಒಂದು ಉನ್ನತಿ ಮಾರ್ಗ ಒಳಗೆ ಅವ್ರಿಗೆ ಕಲಿಸ್ತಾರೆ. ಅದ ಒಂದು ಖುಷಿ ಅನ್ನಿಸ್ತೈತಿ. ದೇವ್ರಿಗೆ ಹಿಂಗೆ ಇವ್ರಿಗೆ ಒಳ್ಳೆಯ ರೀತಿಯಿಂದ ಇನ್ನೂ ಹೆಚ್ಚು ಹೆಚ್ಚು ಸಂಸ್ಥೆಗಳನ್ನ ಕಟ್ಟಿ ನಮ್ಮ ಮರಾಠ ಸಮಾಜ ಇನ್ನೂ ದೊಡ್ಡದಾಗಲಿ ಅಂತ ಅಂಬಾಬಾಯಿ ಇಲ್ಲಿ ಬೇಡ್ಕೊತಾ ನಂದು ವರದಿ ವಾಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳ್ತೇನೆ.
ನನ್ನ ಮಾತೋಶ್ರೀಯನ್ನು ನೆನೆಸುತ್ತಾ, ನನ್ನ ಕಾಕಾನ ನೆನೆಸುತ್ತಾ, ನನ್ನನ್ನು ಯಾವಾಗಲೂ ಸನ್ಮಾರ್ಗದಲ್ಲಿ ನಡೆಸುವಂತಹ ಇಲ್ಲೇ ಹಾಜರಿರುವ ಅಣ್ಣ ಗಣೇಶನವರನ್ನು ಮನದಲ್ಲಿ ನೆನೆಸುತ್ತಾ, ವೇದಿಕೆಯ ಮೇಲೆ ಹಾಜರಿರುವ ಈ ಭವ್ಯ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಯಲ್ಲಪ್ಪ ಚೌಹಾಣ್ ಸರ್ ಅವರೇ, ರಾಜು ಅವರೇ, ಮಲ್ಲೇಶಪ್ಪ ಅವರೇ, ಈಶ್ವರ್ ಅವರೇ, ಶಿವಾಜಿ ಅವರೇ, ದತ್ತಾತ್ರೇಯ ಅವರೇ, ಅನಿಲ್ ಅವರೇ, ಮಹೇಶ್ ಶಿಂದೆ ಅವರೇ, ಪುರುಷೋತ್ತಮ್ ಜಾಧವ್ ಅವರೇ, ಮುಖ್ಯೋಪಾಧ್ಯಾಯರಾದಂತಹ ಎಂ.ಎಂ. ಘಾಟ್ಗೆ ಮೇಡಮ್ ಅವರೇ ಮತ್ತು ನನ್ನ ನೆಚ್ಚಿನ ಅಣ್ಣನಾದ ದೀಪಕ್ ಅಣ್ಣನವರೇ, ಎಲ್ಲಕ್ಕಿಂತ ಜಾಸ್ತಿಯಾಗಿ ಇಲ್ಲಿ ನೆರೆದಿರುವಂತಹ ಮುದ್ದು ಮಕ್ಕಳೇ ಮತ್ತು ಅವರೆಲ್ಲ ಪಾಲಕ ಶಿವಾಜಿ ಮಹಾರಾಜರು ಮತ್ತು ಅವರ ತಾಯಿ ಜಿಜಾಮಾತಾ ಅವರನ್ನು ನೆನೆಸಿಕೊಂಡಾಗ ಮನದಲ್ಲಿ ಒಂದು ನುಡಿಮುತ್ತಿದೆ. ಏನಂತಂದ್ರೆ, ದೇವರನ್ನು ಪೂಜಿಸಿದರೆ ತಾಯಿ ಸಿಗುವುದಿಲ್ಲ, ದೇವರನ್ನು ಪೂಜಿಸಿದರೆ ತಾಯಿ ಸಿಗುವುದಿಲ್ಲ, ತಾಯಿಯನ್ನು ಪೂಜಿಸಿದರೆ ದೇವರು ಒಲಿಯುತ್ತಾನೆ ಅಂತ. ನೋಡಿ, ಎಷ್ಟು ಚೆನ್ನಾಗಿದೆ ಮಾತೇ, ಚೆನ್ನಾಗಿದೆ. ನಾ ಈ ಮುದ್ದು ಮಕ್ಕಳಿಗೆಲ್ಲ ಹೇಳೋದಷ್ಟೇ. ಶಿವಾಜಿ ಮಹಾರಾಜರು ತಮ್ಮ ತಾಯಿಯನ್ನ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಆತ್ಮೀಯತೆಯಿಂದ ತಾವು ಹೇಳುವ ಪ್ರತಿ ಪಾಠವನ್ನು, ಪ್ರತಿ ಕಿವಿ ಮಾತನ್ನು ಕೇಳ್ತಾ ಇದ್ದಾರೆ. ಈ ಎಲ್ಲಾ ಮುದ್ದು ಮಕ್ಕಳಿಗೆ ಅದನ್ನ ಹೇಳ್ತಾ ಇದ್ದಾರೆ. ಏನಂತಂದ್ರೆ, ನಾವು ನಮ್ಮ ಪಾಲಕರನ್ನ ಪ್ರೀತಿ ಮಾಡಬೇಕು ಮೊದಲೇ. ಅದಾದ ಮೇಲೆ ನಾವು ಈಗ ಶಾಲೆಗೆ ಬಂದ ತಕ್ಷಣ ಗುರುಗಳಿಗೆ ವಂದಿಸಬೇಕು, ಅವರಿಗೆ ಗೌರವಿಸಬೇಕು. ಯಾರು ತಮ್ಮ ಪಾಲಕರಿಗೆ ಮತ್ತು ಗುರುಗಳಿಗೆ ವಂದಿಸ್ತಾರಲ್ಲ, ಅವರು ಅತ್ಯಂತ ಉನ್ನತ ಮಟ್ಟದಲ್ಲಿ ಹೋಗ್ತಾರೆ. ಅದಕ್ಕೆ ಅತ್ಯಂತ ನೈಜ ಉದಾಹರಣೆ ನಮ್ಮ ಶಿವಾಜಿ ಮಹಾರಾಜ. ಮಕ್ಕಳೆಲ್ಲ ಸಣ್ಣ ಮಕ್ಕಳು. ಆಲ್ಮೋಸ್ಟ್ ನಾನು ಹೈಸ್ಕೂಲ್ ಶಾಲಾ ಶಿಕ್ಷಕನಾಗಿ ಮತ್ತು ಪ್ರಾಂಶುಪಾಲ, PU ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡಿದ್ದೀನಿ. ಇಷ್ಟು ಮಕ್ಕಳ ಜೊತೆ ಇಷ್ಟು ಮಕ್ಕಳನ್ನ ನಾನು ಯಾವತ್ತೂ ಅಡ್ರೆಸ್ ಮಾಡಿಲ್ಲ. ನನಗೊಂದು ರೀತಿಯಿಂದ ಇದು ಖುಷಿ ಸಂಗತಿ, ಅತ್ಯಂತ ಮುಗ್ಧ ಮನಸ್ಸು. ಈ ಮನಸ್ಸಿನಲ್ಲೇ ನಾವು ಶಿಕ್ಷಣದ ಬೀಜಗಳನ್ನ ಬಿತ್ತಬೇಕು. ಯಾಕೆ ಶಿಕ್ಷಣದ ಬೀಜಗಳನ್ನ ಬಿತ್ತಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನಿದು ಪಾಲಕರಿಗೆ ಜಾಸ್ತಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮಕ್ಕಳು ಅತ್ಯಂತ ಸಣ್ಣ ಮಕ್ಕಳು, ಅವು ಒಂಥರ ಹಸಿ ಮುದ್ದೆ ಮಣ್ಣಿನ ಗಾಡಿ ಇದ್ದಾಗ. ಶಿವಾಜಿ ಮಹಾರಾಜರ ಕಾಲದಲ್ಲಿ ಒಂದು ಕಾಲ, ಅದೊಂದು ಕಾಲ. ಆ ಕಾಲದಲ್ಲಿ ಯಾರಿಗೆ ಶಕ್ತಿ ಇತ್ತಲ್ಲ ಅವನು ಯುದ್ಧವನ್ನ ಗೆಲ್ತಿದ್ದ, ಅವನು ಜಗತ್ತನ್ನ ಗೆಲ್ತಿದ್ದ. ಶಿವಾಜಿ ಮಹಾರಾಜರ ಅವರ ಕಾಲದಲ್ಲಿ ಯಾರಿಗೆ ಶಕ್ತಿ ಇತ್ತಲ್ಲ ಅವನು ಯುದ್ಧವನ್ನ ಗೆಲ್ಲುವುದು, ಜೊತೆಗೆ ಜಗತ್ತನ್ನ ಗೆಲ್ಲುವುದು. ಆದ್ರೆ ಈ ಕಾಲದ ನಿಯಮ ಏನು? ನಾನು ಪಾಲಕರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಕಾಲದ ನಿಯಮ, ಯಾರಿಗೆ ಶಿಕ್ಷಣ ಇದೆಯಲ್ಲ ಅವನು ಜಗತ್ತನ್ನ ಆಳ್ತಾನ ಅಂತ. ನೀವು ನಿಮ್ಮ ಪಾಲಕರಾದಂತಹ ಕರ್ತವ್ಯ ಏನಂತಂದ್ರೆ ಎಲ್ಲಾ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತದ್ದಾಗಬೇಕು. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ಇರುವುದರಿಂದ ಅವರು ಅಷ್ಟೊಂದು ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ನೀವು ಪಾಲಕರಾದ ನಾವೆಲ್ಲರೂ ನೆನಪಿಟ್ಕೋಬೇಕು, ಈ ಕಾಲದ ನಿಯಮ ಯಾರು ಶಿಕ್ಷಣ ಹೊಂದಿರ್ತಾರಲ್ಲ ಅವರು ಈ ಜಗತ್ತನ್ನ ಆಳ್ತಾರೆ. ಮುಖ್ಯ ಉದ್ದೇಶ ಏನಿರಲಿ, ಎಲ್ಲರೂ ಶಿಕ್ಷಣವಂತರಾಗಬೇಕು. ನಾನು ಹೈಸ್ಕೂಲ್ ಟೀಚರ್ ಆಗಿ ಈಗ ಸದ್ಯ ಹಂಗೆ ಓದ್ತಾ ಹೋಗ್ತಾ ಇದ್ದೆ. ಬಟ್ ನಮ್ಮಣ್ಣ ಗಣೇಶನ್ ಅವರು ಕರೆದು, ಏನಪ್ಪ ನೀನು ಹಂಗೆ ಓದ್ತಾ ಇದೀಯಾ, 2-3 ಸರಿ ಇಂಟರ್ವ್ಯೂ ಕೊಟ್ಟೆ KAS, ಹಿಂಗ್ ಇನ್ನೊಂದ್ಸರಿ ಓದು, ನೀನ್ ತಹಸೀಲ್ದಾರ್ ಆಗ್ತೀಯಾ ಅಂತ ಹೇಳಿದ್ರು. ಉತ್ತೇಜನ ಕೊಟ್ಟರು ಅಣ್ಣರು.
ನಾನು ಅದೇ ಅಲ್ಲೇ ಓದಿ ಮುಂದೆ ಈಗ ತಹಸೀಲ್ದಾರ್ ಆದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಂತಹ ಪ್ರೋತ್ಸಾಹಕ ಮಾತುಗಳನ್ನ ನೀಡೋದ್ರಿಂದ ನಮ್ಮೆಲ್ಲ ಮಕ್ಕಳನ್ನ ನಾವು ಎತ್ತರ ಸ್ಥಾನಕ್ಕೆ ಒಯ್ಯಬೇಕು. ಅದು ಯಾರ ಕೈಯಲ್ಲಿದೆ? ಪಾಲಕರ ಕೈಯಲ್ಲಿದೆ ಮತ್ತು ಶಿಕ್ಷಕರಾದವರು ಎಲ್ಲರ ಕೈಯಲ್ಲಿ, ನಮ್ಮ ಕೈಯಲ್ಲಿದೆ. ಎಲ್ಲರಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಒಂದೊಂದು ಶಕ್ತಿ ಇರುತ್ತೆ, ಅದನ್ನು ಗುರುತಿಸ್ಬೇಕಷ್ಟೇ. ಶಿವಾಜಿ ಮಹಾರಾಜರ ಕಾರಣನೇ ಅವರ ತಾಯಿ ಮತ್ತು ಅವರ ಗುರು. ಹಾಗೆ ನಮ್ಮ ಮಕ್ಕಳಿಗೆ ಸಹಿತ ದಾರಿದೀಪ ಯಾರಾಗಬೇಕು? ನಾವೇ ಆಗಬೇಕು, ನಾವೇ ಆಗಬೇಕು. ಸೊ ನಾವು ನಮ್ಮ ಮಕ್ಕಳಲ್ಲಿರುವಂತಹ ಯಾವ ಶಕ್ತಿಯನ್ನ ಪೋಷಿಸುತ್ತೇವೆಯೋ ಅದೇ ಅವ್ರು ಆಗ್ತಾರೆ. ಶಿವಾಜಿ ಮಹಾರಾಜರು ಅವ್ರು ಚಿಕ್ಕವರಿದ್ದಾಗಲೇ ಅವ್ರ ತಾಯಿ ರಾಮಾಯಣ, ಮಹಾಭಾರತ, ವೀರ ಯೋಧರ ಕಥೆಗಳನ್ನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ದೊಡ್ಡ ಮಹಾರಾಜರಾದರು. ಈ ಜಗತ್ತಿನಲ್ಲಿ ಎಷ್ಟೋ ಜನ ಮಹಾರಾಜರಾಗಿ ಹೋಗಿದ್ದಾರೆ, ರಾಜರು ಆಗಿ ಹೋಗಿದ್ದಾರೆ. ಆದರೆ ಅತ್ಯಂತ ಪ್ರೀತಿಯಿಂದ ಮತ್ತು ಎಲ್ಲಾ ಜನರ ಸುಭಿಕ್ಷೆಯನ್ನು ನೋಡಿದಂತಹ ಕಡಿಮೆ ಬೆರಳೆಣಿಕೆಯಷ್ಟು ರಾಜರಲ್ಲಿ ಶಿವಾಜಿ ಮಹಾರಾಜರು ಒಬ್ಬರು. 36 ವರ್ಷ ಅವರು ತಮ್ಮ ರಾಜ್ಯವನ್ನ ಆಳಿದಂತವರು. ಕಾರಣ ಇಷ್ಟೇ ಇಲ್ಲಿ, ಅವರ ತಾಯಿ ಮತ್ತು ಅವರನ್ನ ಮಾರ್ಗದರ್ಶನ ಮಾಡುವಂತಹ ಗುರು ಇಬ್ಬರು ಸನ್ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ನಾವು ನಮ್ಮ ಮಕ್ಕಳಿಗೆ ಎಷ್ಟು ಮಾಡೋದು, ಏನ್ ಮಾಡ್ಬೇಕಾಗಾದ್ರೆ ನಮ್ಮ ಮಕ್ಕಳಿಗೆ ನಾವು, ನೀವು ಮಕ್ಕಳೆಲ್ಲವೂ ಏನಂದ್ರೆ 5, 6, 7ನೇ ತರಗತಿ ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೀನಿ, ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅವರು ಕೇಳಿದ್ರೆ ಕೇಳಿ, ನಿಮ್ಗೆಲ್ಲರಿಗೂ ಒಂದು ಗುರಿ ಇರಬೇಕು, ಎಲ್ಲರಿಗೂ ಒಂದು ಗುರಿ ಇರಬೇಕು ಜೀವನದಲ್ಲಿ. ನಮ್ಮ ಮಕ್ಕಳಿಗೆ ಫಸ್ಟ್ ನಾವು ಏನ್ ತಲೆಯಲ್ಲಿ ಬೀಜ ಬಿತ್ತಬೇಕಂತಂದ್ರೆ ಒಂದು ಗುರಿಯನ್ನ ತಲೆಯಲ್ಲಿ ಫಿಕ್ಸ್ ಮಾಡ್ಬೇಕು. ಅವ್ರು ಏನ್ ಆಗ್ಬೇಕು ಅನ್ಕೊಂಡಿದ್ದಾರೆ. ನಮ್ಮ ಮಕ್ಕಳು ನಾಳೆ KAS officer ಆಗಲಿ, IAS officer ಆಗಲಿ, ಪೊಲೀಸ್ ಆಫೀಸರ್ ಆಗಲಿ, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲಿ, ಒಬ್ಬ ರಿಪೋರ್ಟರ್ ಆಗಲಿ, ಒಬ್ಬ ಸೈಂಟಿಸ್ಟ್ ಆಗಲಿ, ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಆಗಲಿ, ನೀವು ಏನು ಕನಸನ್ನ ಬಿತ್ತುತ್ತೀರೋ ನಿಮ್ಮ ಮಕ್ಕಳ ಹೃದಯದಲ್ಲಿ ಮತ್ತು ತಲೆಯಲ್ಲಿ ಅದೇ ಏನಾಗತ್ತ ಮುಂದೆ ಬೀಜ ಒಡೆದು ಮರ ಆಗತ್ತೆ. ಒಂದ್ ಮಾತಿದೆ ಅದಕ್ಕೆ, ಏನು? ಎದೆಗೆ ಬಿದ್ದ ಅಕ್ಷರ ಮತ್ತು ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುವುದಂತ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ನಮ್ಮ ಮಕ್ಕಳ ಎದೆಯಲ್ಲಿ ಶಿಕ್ಷಣದ ಬೀಜ ಬಿತ್ತಿದ ತಕ್ಷಣ ಅವರ ಕನಸನ್ನ ಕಟ್ಟಬೇಕು, ಅವರ ಕನಸುಗಳನ್ನ ತುಂಬಬೇಕು. ನಾನು ಇದೇ ತರ ಇದೆ. Actually I am third standard fail candidate. ನಾನು ಮೂರನೇ ವರ್ಗದಲ್ಲಿ ಅವಾಗ ಪಾಸು ಫೇಲ್ ಅಂತೆಲ್ಲ ಇತ್ತು, ಫೇಲ್ ಆದವ. ಬಟ್ ಫೇಲ್ ಆದ ತಕ್ಷಣನೇ ನನ್ನ ತಾಯಿ ಆಗಲಿ ಅಥವಾ ನನ್ನ ತಂದೆ ಆಗಲಿ ನನ್ನನ್ನ ಸ್ಕೂಲನ್ನ ಬಿಡಿಸಲಿಲ್ಲ ಅಥವಾ ಬೈಲಿಲ್ಲ, ಬಡಿಲಿಲ್ಲ. ಚೆನ್ನಾಗಿ ಓದ್ತೀಯಪ್ಪ, ಮುಂದೆ ಓದು ಅಂತ ಹೇಳ್ತಾರೆ. ನೀವು ನಿಮ್ಮ ಮಕ್ಕಳಿಗೂ ಅದೇ ಮಾಡಿ ಒಳ್ಳೆ ಮಾರ್ಗದರ್ಶನ. ಫೇಲ್ ಆದ್ರೂ ತೊಂದರೆ ಇಲ್ಲ, ನೀನ್ ಮುಂದೆ ಚೆನ್ನಾಗಿ ಆಗ್ತೀಯಪ್ಪ, ಚೆನ್ನಾಗಿ ಓದ್ತೀಯ, ನೀನು ಓದು ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಶಿಕ್ಷಣದ ಬೀಜ ಇಂದಲ್ಲ ನಾಳೆ ನಿಮಗೆ ಫಲ ಕೊಡ್ತದೆ.
ನೀವು ನಿಮ್ಮ ಮಕ್ಕಳಲ್ಲಿ ಯಾವ ಕನಸುಗಳನ್ನ ಬಿತ್ತೀರಿ, ಮಕ್ಕಳು ಯಾವ ಕನಸುಗಳನ್ನ ಇಟ್ಕೊಂಡಿರ್ತಾರ, ಅದೇ ಅವರು ಮುಂದಾಗ್ತಾರೆ ಅಷ್ಟೇ. ತಿಳಿತಾ? ಸೊ ಮೊದಲ ನಮ್ಮ ಮಕ್ಕಳಿಗೆಲ್ಲರಿಗೂ ಒಂದು ಕನಸನ್ನ ಕಾಣುವ ಹಾಗೆ ನಾವು ಮಾಡಬೇಕು. ಎರಡನೇದು, ಪ್ರತಿದಿನ ಅಥವಾ ನಿಮಗೆ ಸಹ ಸಮಯ ಸಿಕ್ಕಾಗಲೆಲ್ಲ ಆ ಕನಸಿನ ಬಗ್ಗೆ ನಿಮ್ಮ ಮಕ್ಕಳಿಗೆ ವಿವರಣೆಯನ್ನು ಮಾಡಬೇಕು, ವಿವರಣೆ ಮಾಡಬೇಕು. ಮಾತಾ ಜಿಜಾಮಾತಾ ಅವರು ಸಹಿತ ಅದೇ ಹೇಳ್ತಾರೆ, ಶಿವಾಜಿಗೆ ಸಮಯ ಸಿಕ್ಕಾಗಲೆಲ್ಲ ಚಿಕ್ಕನಿಂದಲೇ ನೀನು ರಾಜ ಆಗಬೇಕು, ಸಿಂಹದ ಮೇಲೆ ಹತ್ತಿ ಬರಬೇಕು, ಹುಲಿಯನ್ನ ಸೋಲಿಸಬೇಕು, ಹುಲಿಯನ್ನು ಹಿಡಿಯಬೇಕು, ಇಂಥ ಕಥೆಗಳನ್ನು, ಇಂಥ ಶಿಕ್ಷಣದ ಬೀಜಗಳನ್ನು ತಮ್ಮ ಹೃದಯದಲ್ಲಿ ಮತ್ತು ತಲೆಯಲ್ಲಿ ತಾಯಿ ಬಿತ್ತಿದ್ರು. ದಿನಾಲು ಕನಸು ಕಾಣುವಂಥದ್ದನ್ನು ಮಾಡಬೇಕು. ಆ ಕಂಡಂತ ಕನಸನ್ನ ವಿವರಣೆ ಮಾಡಬೇಕು. ಮೂರನೇದು ಏನಂತಂದ್ರೆ, ಕಂಡಂತ ಕನಸನ್ನ ವಿವರಣೆ ಮಾಡೋದ್ರ ಜೊತೆಗೆ ಅದಕ್ಕೆ ಪ್ರೋತ್ಸಾಹವನ್ನ ಕೊಡಬೇಕು. ಅಂದ್ರೆ ಶಿಕ್ಷಣವನ್ನ 10, 12 ಡಿಗ್ರಿ, ಅದಾದ್ಮೇಲೆ MSc ಅಥವಾ ಮಾಸ್ಟರ್ ಡಿಗ್ರಿ ಈ ತರ ಎಲ್ಲ ಮಾಡೋದೆಲ್ಲ ಮಾಡಬೇಕು. ಹೀಗೆ ಈ ಕಂಡಂತ ಕನಸುಗಳನ್ನ ಮುಂದೆ ಒಯ್ತಾನೆ ಇದ್ರೆ ನಮ್ಮ ಮಕ್ಕಳು ಇಂದಲ್ಲ ನಾಳೆ ದೊಡ್ಡವರಾಗೆ ಆಗ್ತಾರೆ, ನಿಮಗೆ ಬೆರಳು ಕೊಡ್ತಾರೆ ಅಷ್ಟೇ, ನೆರಳು ಕೊಟ್ಟೆ ಕೊಡ್ತಾರೆ. ಈಗ ನಾವೆಲ್ಲ ಮುಗಿದು ಈಗ ನಮ್ಮ ಮುಂದಿನ ಜನರೇಷನ್ ಚೆನ್ನಾಗಿರ್ಬೇಕು ಅಥವಾ ನಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕಂತಂದ್ರೆ ಒಂದು ಸಸಿ ನೆಡಬೇಕು ನಾವು. ಆ ಸಸಿ ಯಾರಂತಂದ್ರೆ ಇವೇ ಮಕ್ಕಳು. ಇವು ನಾಳೆ ದೊಡ್ಡ ಆದ ತಕ್ಷಣನೇ ಯಾರು ನೆರಳು ಕೊಡ್ತಾವ? ನಮಗೆ ನೆರಳು ಕೊಡ್ತಾವ. ನಾವು ಅದಕ್ಕೋಸ್ಕರ ಆ ಸಸಿಯನ್ನ ಚೆನ್ನಾಗಿ ಬೆಳೆಸ್ಬೇಕು ಅಷ್ಟೇ. ಸೊ ಆಲ್ಮೋಸ್ಟ್ ಟೈಮ್ ಜಾಸ್ತಿ ಆಗಿದೆ. ಆಕ್ಚುಲಿ ನಾನು ಜಾಸ್ತಿ ಮಾತಾಡ್ಬೇಕಂತ ಬಂದಿದ್ದೆ. ಸಮಯದ ಅಭಾವ ಇರೋದ್ರಿಂದ ಈ ನನ್ನ ಒಂದೆರಡು ಮಾತುಗಳಿಗೆ ವಿರಾಮನ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚಿತವಾಗಿ ನಿಮ್ಗೆಲ್ಲರಿಗೂ ನಿಮ್ಮ ಬಾಳು ಬಂಗಾರ ಆಗಲಿ, ನಿಮ್ಮ ಬದುಕು ಬೆಳಗ್ತಾ ಇರಲಿ, ಮತ್ತೊಬ್ಬರಿಗೆ ಸೂರ್ಯನಂತೆ ಬೆಳಕನ್ನ ಕೊಡ್ರಿ ಅಂತ ಎಲ್ಲಾ ಮಕ್ಕಳಿಗೆ ಹಾರೈಸುತ್ತಾ, ಇವತ್ತು ನನ್ನನ್ನು ಕರೆದಲ್ಲಿ ಸನ್ಮಾನ ಮಾಡಿ ನನ್ನ ಎರಡು ಮಾತುಗಳನ್ನು, ನನ್ನ ಅನುಭವಗಳನ್ನು ಇಲ್ಲಿ ಹೇಳಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ಈ ಸಂಸ್ಥೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಗುರು ಗುರು ಮಾತೆಯರಿಗೆ, ಎಲ್ಲ ಸದಸ್ಯ ಸಂಘದ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತು ನನಗೆ ಇನ್ನೊಂದು ಏನು ಖುಷಿ ಆಯ್ತಂದ್ರೆ, ಈ ಸಭೆ ನಾನು ಇಲ್ಲಿವರೆಗೂ ಒಂದು ಸಾಕಷ್ಟು ಕಾರ್ಯಕ್ರಮಗಳೆಲ್ಲ ಹೋಗಿದ್ದೀನಿ. ಬಟ್ ಒಂದು ಎರಡನೇ ಸಭೆಯಲ್ಲಿ ಮಾತ್ರ ನನ್ನನ್ನು ಯಾವಾಗಲೂ ಸನ್ಮಾರ್ಗದಲ್ಲಿ ನಡೆಸುವಂತಹ ಗಣೇಶನವರು ಅವ್ರು ಇದ್ದಿದ್ದಿಲ್ಲ ಅಂತಂದ್ರೆ ನಾನು ಸಪೋಸ್ ಏನಾದ್ರು ಕಾಲೇಜ್ ಪ್ರಿನ್ಸಿಪಲ್ ಆಗಿರ್ತಿದ್ದೆ, ಇಲ್ಲಾಂದ್ರೆ ಹೈಸ್ಕೂಲ್ ಟೀಚರ್ ಆಗಿರ್ತಿದ್ದೆ ಅಷ್ಟೇ. ಅವರನ್ನು ನನ್ನನ್ನು ಒಂದೇ ವೇದಿಕೆಯಲ್ಲಿ ಕುಣಿಸೋದು ನನಗೆ ಬಹಳ ಅಪರೂಪ ಅನಿಸ್ತು. ಸೊ ಮತ್ತೊಮ್ಮೆ ಎಲ್ಲರಿಗೂ ಈ ಸಂಸ್ಥೆಯ ಹಿರಿಯರಿಗೆ, ಗುರು ಗುರು ಮಾತೆಯರಿಗೆ ವಂದಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ.
ಸಾಲಿನ 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ತಹಸೀಲ್ದಾರ್ ಸಾಹೇಬ್ರೆ ಹಾಗೂ ಮರಾಠ ಚಿಂತಕರಾದ, ಸಮಾಜದ ಚಿಂತಕರಾದಂಥ ಕದಂ ಸರ್ ಅವರೇ ಹಾಗೂ ನನ್ನ ಎಲ್ಲ ಸಹಪಾಠಿಗಳೇ, ಇವತ್ತಿನ ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂಥ ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಶಿಕ್ಷಕ ಶಿಕ್ಷಕಿಯರೇ, ಇವತ್ತಿನ ಈ ಸ್ಟೇಜಿನಲ್ಲಿ ನಿಂತು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಎಲ್ಲ ಮರಾಠ ಮತ ಬಾಂಧವರೇ, ಕಾರ್ಯಕ್ರಮವನ್ನು ನೋಡಿ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ಸಂಸ್ಥೆಗೆ ಏನು ಮಕ್ಕಳನ್ನ ಪ್ರೋತ್ಸಾಹಿಸಿ ಪಾಲಕರು ಇಷ್ಟೊಂದು ಸಹಕಾರ ನೀಡ್ತಾ ಇರೋದನ್ನು ನೋಡಿದ್ರೆ ನಾವಿನ್ನೂ ಏನೋ ಸಾಧನೆ ಮಾಡಬಹುದು ಅಂತ ನಮ್ಮ ಮನದಲ್ಲಿ ಆಸೆ ಆಗ್ತಾ ಇದೆ. ಈಗಾಗಲೇ ಮುಖ್ಯ ಅತಿಥಿಗಳಾದಂಥ ತಹಸೀಲ್ದಾರ್ ಸಾಹೇಬರು ಹೇಳಿದ್ರು, ಒಂದು ಕಾಲದಲ್ಲಿ ಶಕ್ತಿವಾನರು ಮಾತ್ರ ಯುದ್ಧ ಮಾಡಿ ಸಂಸ್ಥೆಗಳನ್ನು ಗೆಲ್ಲುತ್ತಿದ್ದರು. ಇವತ್ತು ಅಂತ ಅವಕಾಶಗಳಿಲ್ಲ. ತಂದೆ ತಾಯಂದಿರು ಮಕ್ಕಳಲ್ಲಿ ಏನು ಬೋಧನೆಯನ್ನು ತುಂಬಬೇಕಂದ್ರೆ ಒಳ್ಳೆಯ ವಿದ್ಯೆ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಸಂಸ್ಕಾರ ಈ ಮಕ್ಕಳಲ್ಲಿ ಇವನ್ನು ನೀವು ಅಳವಡಿಸಿಕೊಂಡು ಬೆಳೆಸಿದ್ದಾದರೆ ಈ ದೇಶದ ಪ್ರಗತಿ ವಿಶ್ವದಲ್ಲೇ ನಂಬರ್ 1 ಆಗಬಹುದು ಅಂತ ನಾನು ಬಯಸುತ್ತೇನೆ. ಯಾಕಂತಂತಂದ್ರೆ ಏನೆಲ್ಲ ಮಾಡು, ಏನೆಲ್ಲ ಬಿಡು, ಅವೆಲ್ಲ ಹೋದು. ವಿದ್ಯೆಗೆನೆ ಬಹಳ ಮಹತ್ವ ಇರುವುದರಿಂದ ವಿದ್ಯೆ ಇದ್ರನೇ ಸಹಜ ಬದುಕು. ವಿದ್ಯೆ ಇಲ್ಲದಿದ್ದರೆ ನಿಮ್ಮ ಹತ್ರ ಸಾವಿರಾರು ಕೋಟಿ ಇದ್ರೂ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಮೊದಲಿಗೆ ವಿದ್ಯೆ.
ಮಕ್ಕಳಲ್ಲಿ ವಿದ್ಯೆಯನ್ನ ಅತಿ ಮಹತ್ವವಾಗಿ ಬೆಳೆಸಿ ಮತ್ತು ಅವರ ಆರೋಗ್ಯದ ಕಡೆ ಗಮನ ಹರಿಸಿ ಮತ್ತು ಅವರ ಬೆಳವಣಿಗೆಗೆ ಅನುಕೂಲ ಮಾಡಿಕೊಟ್ಟು ಈ ರೀತಿ ಪ್ರೋತ್ಸಾಹಿಸಿರಿ. ಇನ್ನೂ ಮುಂದೆ ಪ್ರೋತ್ಸಾಹಿಸ್ತಾ ಇರ್ರಿ. ಈ ಸಂಸ್ಥೆ ಇನ್ನೂ ಬೆಳೀಲಿ. ಇದು ಅವರಿವರೆನ್ನದೇ ಹೇಗೆ ನಮ್ಮ ಪೂರ್ವಜರು ಇದಕ್ಕೊಂದು ಹೆಸರನ್ನು ಕೊಟ್ಟಿದ್ದಾರೆ ನೋಡಿ, ಭಾರತ ಹೈಸ್ಕೂಲ ಅಂದ್ರೆ ಭಾರತ ಅಂದರೆ ಇದು ನಮ್ದು ಇದು ನಿಮ್ದು ಅನ್ನುವಂಥ ಭೇದ ಭಾವ ಇಲ್ಲ. ಎಲ್ಲ ಸಮುದಾಯವನ್ನು ಒಳಗೊಂಡು ಬೆಳೆಯತಕ್ಕಂಥ ಸಂಸ್ಥೆ. 99 ಮಾಡಿದವ್ರನ್ನು ಕರ್ಕೊಡ್ತೀವಿ, 35 ಮಾಡಿದವ್ರನ್ನು ಕರ್ಕೊಳ್ತೀವಿ. ನಮ್ಮಲ್ಲಿ ಭೇದವಿಲ್ಲ. 35 ಮಾಡ್ಯಾನ ಅವಂಗೇನ್ ಮಾಡ್ತೀವಿ ಬಿಡೋ ಹೋಗ್ಲಿ, ನಮ್ಮ ಸಂಸ್ಥೆಗೆ ಏನು ಅನುಕೂಲ ಅದು ತೊಂದರೆ ಕೊಡ್ತಾರ ಅನ್ನುವಂಥ ಭಾವನೆ ನಮ್ಮಲ್ಲಿಲ್ಲ. ಕಡಿಮೆ ಪರ್ಸೆಂಟೇಜ್ ಮಾಡಿದವ್ರನ್ನು ಕರೆದು ಅವರಿಗೆ ಅವಕಾಶವನ್ನು ನೀಡಿ ಅವರ ಮನದಲ್ಲಿ ನಮ್ಮ ಶಿಕ್ಷಕರು ಹೆಚ್ಚಿನ ಒಂದು ಸಹಾಯವನ್ನು ನೀಡಿ ಅವರನ್ನು ಮುಂದುವರಿಸಿಕೊಂಡು ಬೆಳೆಸಲಿ ಅನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಬೆಳೀತಕ್ಕಂಥ ಸಂಸ್ಥೆ. ಈ ಸಂಸ್ಥೆಗೆ ತಾವೆಲ್ಲ ಪಾಲಕರು ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿ ತೋರಿಸಿದ್ದಾದರೆ ನಾವು ಇನ್ನೂ ಸಾಧನೆ ಮಾಡಿ ಬೆಳವಣಿಗೆ ಮತ್ತು ಈ ಸಂಸ್ಥೆಗೆ ಏನು ಪ್ರೋತ್ಸಾಹ ಬೇಕು ನಮ್ಮ ಆಡಳಿತ ಇರುವ ತನಕ ಮಾಡಿಕೊಡ್ತೇವೆ ಅಂತ ಹೇಳಿ ತಮಗೆಲ್ಲ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.